ನವೋದಯ ಪರೀಕ್ಷೆ 2024 ಆಯ್ಕೆಯಾಗಲು ಬೇಕಾಗುವ cut off marks SC, ST, OBC, general, ಅದಲ್ಲದೆ ನಗರ, ಗ್ರಾಮೀಣ, ಬಾಲಕ ಬಾಲಕಿಯರು ಜಾತಿವಾರು ಯಾವ ಜಿಲ್ಲೆಗೆ ಯಾವ ಪಂಗಡಕ್ಕೆ ಅತಿ ಹೆಚ್ಚು ಜಿಲ್ಲೆ, ಜಿಲ್ಲಾವಾರು ಸಹ ಇದರಲ್ಲಿ ತಿಳಿಸಲಿದ್ದೇನೆ. ಸಂಪೂರ್ಣವಾದ ವಿಡಿಯೋವನ್ನು ನೋಡಿರಿ ಆತ್ಮೀಯರೇ. ಆತ್ಮೀಯರೇ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ತಪ್ಪದೇ ಶೇರ್ ಮಾಡಿರಿ. ಆತ್ಮೀಯರೇ, SC ಕೆಟಗರಿಗೆ 15% ಇಲ್ಲಿ ಮೀಸಲಾತಿ ಇದೆ. ಇಲ್ಲಿ ನಗರ ಪ್ರದೇಶದಿಂದ ಬಾಲಕರು 90ರಿಂದ 95 ಅಂಕಗಳು ಗಳಿಸಲೇಬೇಕು. ಇಲ್ಲಿ 89ರಿಂದ 93 ಅಂಕಗಳು ಗಳಿಸಿದರೆ ಗ್ರಾಮೀಣ ಪ್ರದೇಶದಿಂದ ಆಯ್ಕೆ ಖಚಿತವಾಗಿರುತ್ತದೆ. ಬಾಲಕಿಯರು ಅದೇ ಪ್ರಕಾರವಾಗಿ 91ರಿಂದ 96 ಅಂಕಗಳು, ಇಲ್ಲಿಯೂ ಸಹ 93ರಿಂದ 97 ಅಂಕಗಳು ಗಳಿಸಲೇಬೇಕು. ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ. ಆತ್ಮೀಯರೇ, ಗುರುಕುಲ ಪದ್ಧತಿಯ ಶಾಲೆ ಬೇಕೆ ಆಧುನಿಕ ಶಿಕ್ಷಣದೊಂದಿಗೆ, ಅಂದರೆ CBSE pattern, ಅದಿದೆ ಅಳಿಕೆ ಶಾಲೆ. ಆತ್ಮೀಯರೇ, ವಿಶೇಷ ಕಾರ್ಯಾಗಾರ ಇದು ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರುವ ಬಾಲಕರಿಗೆ ಮಾತ್ರ. 5 ಮತ್ತು 7ನೇ ತರಗತಿ 15 ದಿನಗಳ ಕಾರ್ಯಾಗಾರ ಏಪ್ರಿಲ್ 1ರಿಂದ ಪ್ರಾರಂಭ. ಆತ್ಮೀಯರೇ, ಈ ಕಾರ್ಯಾಗಾರದಲ್ಲಿ ಸಂಗೀತದ ವಾದ್ಯಗಳು, ಭಜನೆ ಮತ್ತು ಪ್ರವೇಶಕ್ಕೆ ಬೇಕಾಗುವ ಪರೀಕ್ಷೆಯ ವಿಷಯಗಳನ್ನು ಸಹ ಬೋಧಿಸುತ್ತೇವೆ. ಕೆಲವೇ ಸೀಟುಗಳು ಲಭ್ಯ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಆತ್ಮೀಯರೇ, ST ಅನ್ನು ನೋಡೋಣ. ಇಲ್ಲಿ 7.5% ST ಕೆಟಗರಿಗೆ. ಇಲ್ಲಿ ನಗರಕ್ಕೆ ಆಯ್ಕೆಯಾಗಬೇಕಾದರೆ ಬಾಲಕರು ಯಾವ ಅಂಕಗಳನ್ನು ಪಡೆಯಬೇಕು? 92ರಿಂದ 95 ಅಂಕಗಳು. ಇಲ್ಲಿ ಗ್ರಾಮೀಣದಲ್ಲಿ ಅತಿ ಹೆಚ್ಚು ಸ್ಪರ್ಧೆ ಇರುವುದರಿಂದ ಇಲ್ಲಿ ಇದೆ 93ರಿಂದ 97 ಅಂಕಗಳು ಪಡೆಯಲೇಬೇಕಾಗುತ್ತದೆ. ಬಾಲಕಿಯರು 90ರಿಂದ 93, ಇಲ್ಲಿ 91ರಿಂದ 95 ಅಂಕಗಳು. ಆತ್ಮೀಯರೇ, ಈ ಅಂಕಗಳು ಪಡೆದರೆ ಆಯ್ಕೆ ಖಚಿತವಾಗಿರುತ್ತದೆ. ಆತ್ಮೀಯರೇ, ನವೋದಯ ಪ್ರಶ್ನೆ ಪತ್ರಿಕೆ 2023 ಯೂಟ್ಯೂಬಿನಲ್ಲಿ ಲೈವ್ ಹೋಗಲಿದ್ದೇವೆ. ಅಂದರೆ 40 ಪ್ರಶ್ನೆಗಳನ್ನು ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಮ್ಯಾಟ್ ಸೆಕ್ಷನ್ನನ್ನು ಬಿಡಿಸಲಿದ್ದೇವೆ. ಇಂದು ಅಂದರೆ 14/1/2024 ಭಾನುವಾರ ಸಂಜೆ 6 ಗಂಟೆಗೆ ನಮ್ಮ ಚಾನಲಿಗೆ ಹೋಗಿ ಲೈವ್ ಸೆಕ್ಷನ್ನಿಗೆ ಜಾಯಿನ್ ಆಗಿರಿ. ಆತ್ಮೀಯರೇ, OBC 27%.
ಆತ್ಮೀಯರೇ, ನಾವು ಕಳೆದ ಸಲ 95 ಅಂಕ ಗಳಿಸಿದ ವಿದ್ಯಾರ್ಥಿ ಎರಡನೇ ಲಿಸ್ಟಿನಲ್ಲಿ ಆಯ್ಕೆಯಾಗಿದ್ದನ್ನು ನೋಡಿದ್ದೇವೆ. ಆದ್ದರಿಂದ ನಗರದಿಂದ 96ರಿಂದ 98 ಅಂಕಗಳು ಗಳಿಸಲೇಬೇಕಾಗುತ್ತದೆ. ಗ್ರಾಮೀಣದಲ್ಲಿಯೂ ಸಹ 96ರಿಂದ 98, ಗ್ರಾಮೀಣಕ್ಕೂ ಸಹ ಇದು ಮೀಸಲಾಗಿರುತ್ತದೆ. ಅದೇ ಪ್ರಕಾರವಾಗಿ ಬಾಲಕಿಯರು ಇಲ್ಲಿ 94ರಿಂದ 97 ಅಂಕಗಳು, ಇಲ್ಲಿಯೂ ಸಹ 93ರಿಂದ 96 ಅಂಕಗಳು ಗಳಿಸಿದರೆ ಆಯ್ಕೆ ಖಚಿತವಾಗಿರುತ್ತದೆ. ಆತ್ಮೀಯರೇ, ಜನರಲ್ ಕೆಟಗರಿಗೆ ಇಲ್ಲಿದೆ ಕ್ಲಿಷ್ಟವಾದ ಮತ್ತು ಯಕ್ಷ ಪ್ರಶ್ನೆ ಆಗಿದೆ. ಇಲ್ಲಿ ನಗರದಿಂದ ಅನೇಕ ನಾವು ಜಿಲ್ಲೆಗಳನ್ನು ತೆಗೆದುಕೊಂಡಾಗ ಅಲ್ಲಿ ಸೀಮಿತ ವಿದ್ಯಾರ್ಥಿಗಳು ನಮಗೆ ನಗರ ಪ್ರದೇಶದಿಂದ ಆಯ್ಕೆಯಾಗಿರುವುದನ್ನು ನೋಡಿರುತ್ತೇವೆ. ಅದೇ ಪ್ರಕಾರವಾಗಿ ಇಲ್ಲಿ 95ರಿಂದ 98 ಅಂಕಗಳು ಗಳಿಸಲೇಬೇಕು. ಇಲ್ಲಿಯೂ ಸಹ 96ರಿಂದ 98 ಅಂಕಗಳು, ಇಲ್ಲಿ ಬಾಲಕಿಯರು 94ರಿಂದ 97, ಇಲ್ಲಿ ಸಹ 95ರಿಂದ 97 ಅಂಕಗಳು ಗಳಿಸಿದರೆ ಮಾತ್ರ ಆಯ್ಕೆ ಖಚಿತವಾಗಿರುತ್ತದೆ. ಆತ್ಮೀಯರೇ, SC ಯಾವ ಕೆಟಗರಿಗೆ, ಯಾವ ಜಿಲ್ಲೆಗೆ ಹೆಚ್ಚು ಆಯ್ಕೆಯಾಗುವ ವಿದ್ಯಾರ್ಥಿಗಳು? SC ಕೆಟಗರಿಯಿಂದ ಬಳ್ಳಾರಿ, ನಾವು ಗುಲ್ಬರ್ಗ, ಮೈಸೂರು, Davanagere, ರಾಯಚೂರು ಈ ಜಿಲ್ಲೆಗಳಲ್ಲಿ SC ಕೆಟಗರಿಯಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಆಯ್ಕೆಯನ್ನು ನಾವು ಇಂದಿನ ಫಲಿತಾಂಶದಲ್ಲಿ ನೋಡಿದ್ದೇವೆ. ಆತ್ಮೀಯರೇ, ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸೆಸ್, ಹಾನಗಲ್, ಜಿಲ್ಲಾ ಹಾವೇರಿ. 1996ರಿಂದ ನಿರಂತರ ತರಬೇತಿ, ವಸತಿ, ಆನ್ಲೈನ್ ತರಗತಿಗಳನ್ನು ನಾವು ನಡೆಸುತ್ತೇವೆ. ವಸತಿಯನ್ನು 4ನೇ ತರಗತಿ ಮತ್ತು 5ನೇ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕಾಗಿ, ನವೋದಯ, ಸೈನಿಕ್, RMS, Morarji ಆದರ್ಶ ಶಾಲೆಗಳಿಗಾಗಿ, ಅಳಿಕೆ ಶಾಲೆಗಾಗಿ ವಿಶೇಷ ಕಾರ್ಯಾಗಾರ. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಆತ್ಮೀಯರೇ, ಇದನ್ನು ಡೌನ್ಲೋಡ್ ಮಾಡಿಕೊಳ್ಳಿ ಪ್ಲೇಸ್ಟೋರಿನಿಂದ. ಆತ್ಮೀಯರೇ, ST ಕೆಟಗರಿಯಿಂದ ಅತಿ ಹೆಚ್ಚು ಆಯ್ಕೆಯಾಗುವ ಜಿಲ್ಲೆಗಳು ಈ ಪ್ರಕಾರವಾಗಿವೆ: ಬೀದರ್ ಜಿಲ್ಲೆ, ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆಗಳು. ಅದೇ ಪ್ರಕಾರವಾಗಿ OBC ಕೆಟಗರಿಯಿಂದ ಅತಿ ಹೆಚ್ಚು ಆಯ್ಕೆಯಾಗುವ ಜಿಲ್ಲೆಗಳೆಂದರೆ ಅದು ಮಂಡ್ಯ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ನಗರ, ತುಮಕೂರು, ರಾಮನಗರ, ಚಿಕ್ಕಮಗಳೂರು, ಉಡುಪಿ, ಕೊಡಗು, ದಕ್ಷಿಣ ಕನ್ನಡ ಜಿಲ್ಲೆ, ಹಾಸನ, ಚಾಮರಾಜನಗರ ಈ ಜಿಲ್ಲೆಗಳಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಆಯ್ಕೆಯಾಗುತ್ತಾರೆ. ಆತ್ಮೀಯರೇ, ನಾವು ಸಮೀಕ್ಷೆಯನ್ನು ಮಾಡಿ ನಾವು ಇದನ್ನು ನಿಮಗೆ ವರದಿಯನ್ನು ಕೊಟ್ಟಿರುತ್ತೇವೆ. 2022 ಮತ್ತು 23ರ ಫಲಿತಾಂಶವನ್ನು ನೋಡಿ ಈ ಸಮೀಕ್ಷೆಯನ್ನು ಮಾಡಿರುತ್ತೇವೆ. ಧನ್ಯವಾದಗಳು.